ಯತ್ನಾಳ್ ಅವರು ಈಗ ಸರ್ಕಾರ ಬೀಳ್ಸಕ್ಕೆಲ್ಲ ಒಂದು ಟೀಮ್ ರೆಡಿ ಆಗಿದೆ, ನಮ್ದೇ ನಾಯಕರು ರೆಡಿ ಆಗಿದ್ದಾರೆ, 1,000 ಕೋಟಿ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
1,000 ಕೋಟಿ ಎತ್ತಿಟ್ಟಿದ್ದಾರೆ ಅಂತ. ಸರ್ಕಾರ ಬೀಳ್ಸೋದಕ್ಕೆ ಅಂತ.
ಗೊತ್ತಿಲ್ಲಪ್ಪ ನನಗೆ, 1,000 ಕೋಟಿ ನಾವು ನೋಡೇ ಇಲ್ಲ, ಅದೇನು ಅವ್ರನ್ನೇ ಕೇಳ್ಬೇಕು ನೀವು.
ಅಲ್ಲ ಸರ್, ಆ ಥರದ ನೀವು ಅಸ್ಥಿರ ಆಗ್ತಾ ಇದೆ ಸರ್ಕಾರ Siddaramaiah ಅವ್ರ ಮೇಲೆ ದ್ವೇಷ ಸಾಧಿಸೋ ಮೂಲಕ ಅಂತ ಆರೋಪ ಮಾಡ್ತಾ ಇದ್ರಿ. ಇದಾದ್ರ ಪ್ರತಿಫಲ
ನೋಡಿ, ಯಾರು ಇದನ್ನು ಹೇಳ್ದವ್ರು? ಯಾರು?
ಯತ್ನಾಳ್.
ಯತ್ನಾಳ್ ಅವರು.
ಅಲ್ಲ, ನೀವು ಆರೋಪ ಮಾಡ್ತಾ ಇದ್ರಿ ಬಿಜೆಪಿ ಕಡೆಯಿಂದ ಅಸ್ಥಿರ ಆಗ್ತಾ ಇದೆ ಸರ್ಕಾರನ ಬೀಳಿಸುವಂತ ಕೆಲಸ ಆಗ್ತಾ ಇದೆ.
ಗೊತ್ತಿಲ್ಲ ನನಗೆ ಯಾರು ಯಾರು ಅದನ್ನ 1,000 ಕೋಟಿ ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅದು ಸರ್ಕಾರ ಸ್ಥಿರ ಮಾಡೋದಕ್ಕೆ 1,000 ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳಬೇಕು ಎಲ್ಲಿಟ್ಟವ್ರ ದುಡ್ಡ ಅಂತ.
ಸರ್, ಈಗ ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಾ ಇದೆ ಸರ್.
1,000 ಕೋಟಿ ಎಲ್ಲಿಟ್ಟವ್ರೆ ಅಂತ ತನಿಖೆ ಆಗ್ಬೇಕಾಗುತ್ತೆ.
ಹೌದು. ಅಲ್ಲ, ಅಂತ ಗಂಭೀರ ಆರೋಪಗಳು ಮಾಡಿದಾಗ ಸರ್ ಸುಮೋಟೋ ಕೇಸನ್ನ ದಾಖಲಿಸ್ಕೊಂಡು ತನಿಖೆ ಏನಾದ್ರು ಮಾಡ್ತೀರಾ ಅಂತ ಸರ್?
ನೋಡ್ತೀವಿ, ಅದನ್ನು ವಿಚಾರ ಮಾಡ್ತೀವಿ. ಆ ಸಂದರ್ಭ ಬಂತು ಅಂದರೆ ಅದನ್ನು ಮಾಡಲೇಬೇಕಾಗ್ತದೆ.
1000 ಕೋಟಿ.
ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಿದೆ ಸರ್. ಸಿಬಿಐಗೂ ತನಿಖೆ ಮಾಡಿ ಅಂತ ಅವ್ರು ಕೋರಿದ್ದಾರೆ ಹೈಕೋರ್ಟ್ನಲ್ಲಿ ಸ್ನೇಹಮಯಿ ಕೃಷ್ಣ. ಸಿಬಿಐ ಎಂಟ್ರಿ ಆದ್ರೆ ಸರ್ ಮತ್ತೆ ಇಕ್ಕಟ್ಟು ಜಾಸ್ತಿ ಆಗುತ್ತಲ್ವಾ ಅಂತ ಹೇಗೆ?
ನೋಡೋಣ ಅವ್ರ ತೀರ್ಮಾನ ಏನು ಮಾಡ್ತಾರೆ ಅಂತ ಬರಲಿ. ತೀರ್ಮಾನ ಬಂದ ಮೇಲೆ ತಾನೇ ಅದು ಯೋಚನೆ ಮಾಡಬೇಕು.
ಈಗ ನಿಮ್ಮ ಮುಕ್ತ.